Right to Information Act, Food Security Act, ಹಲವಾರು ಕಾರ್ಯಕ್ರಮಗಳನ್ನು ತಂದರು ಅಂತಕ್ಕಂಥದ್ದು ನಾವು ಹೇಳ್ತೀವಿ. ಅವೆಲ್ಲ ಕಾರ್ಯಕ್ರಮಗಳು ಭಾರತ ಜನತೆಗೆ, ಭಾರತ ಪ್ರತಿಯೊಬ್ಬನಿಗೆ ಮುಟ್ತಕ್ಕಂಥ ಕಾರ್ಯಕ್ರಮ. ಅದು ಅದರ ಜೊತೆಗೆ ದೇಶ ರಕ್ಷಣೆ ಕೆಲಸದಲ್ಲಿ ನಾವು ಮುಂದಿದ್ದೀವಿ. ಹಾಗಿದ್ರೆ ಇನ್ನೊಂದು ಪಕ್ಷ ಇದೆ. ಇನ್ನೊಂದು ಪಕ್ಷ ಬರೀ ಸುಳ್ಳನ್ನೇ ಬಂಡವಾಳ ಮಾಡಿಕೊಂಡಂಥ ಪಕ್ಷ. ಮಹಾ ಸುಳ್ಳುಗಾರ ಈ ದೇಶದ ಪ್ರಧಾನಿ ಏನೇನು ಹೇಳಿದ್ರು? 15 ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಹಾಕ್ತೀವಂತ ಹೇಳಿದ್ರು. ಯುವಕರಿಗೆ ಉದ್ಯೋಗ ಕೊಡ್ತೀವಂತ ಹೇಳಿದ್ರು. ಡಾಲರ್ಸ್ ರೇಟ್ ಇಷ್ಟು ಇಳಿದು ಬಿಟ್ಟಿದೆಯಲ್ಲ, ಅದನ್ನ ನಾನು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರು. ಎಷ್ಟಾಗಿದೆ ಅಂದ್ರೆ 82 ರೂಪಾಯಿ ಒಂದು ಡಾಲರ್ಸ್ ರೇಟ್. ದೇಶ ರಕ್ಷಣೆ ಮಾಡ್ತೀನಿ ಅಂತಕ್ಕಂಥ ಸುಳ್ಳನ್ನು ಹೇಳಿದ. ಮಹಿಳೆಯರಿಗೆ ರಕ್ಷಣೆ ಕೊಡ್ತೀನಿ ಅಂತ ಸುಳ್ಳು ಹೇಳಿದ. ಇವೆಲ್ಲ ಮಹಾ ಸುಳ್ಳುಗಾರ ಈ ದೇಶದ ಪ್ರಧಾನಿ ಏನ್ ಮಾಡಿದ್ರು? ಈ ದೇಶಕ್ಕೆ ಕೊಡುಗೆ ಏನು ಕೊಟ್ಟರು? ಆರ್ಥಿಕ ದೃಷ್ಟಿಯಿಂದ ಇಡೀ ದೇಶವನ್ನೇ ದಿವಾಳಿ ಎಬ್ಬಿಸ್ತಕ್ಕಂಥ ಕೆಲಸ, ಭ್ರಷ್ಟಾಚಾರದ ಕೂಪವಾಗಿರ್ತಕ್ಕಂಥ ಮೋದಿಯವರ ಸರ್ಕಾರ ಇದನ್ನು ಕಿತ್ತೆಸೆದೇ ಇದ್ರೆ ದೇಶಕ್ಕೆ ಉಳಿಗಾಲವಿಲ್ಲ. ದೇಶ ರಕ್ಷಣೆ ಮಾಡ್ತೀನಂತಕ್ಕಂಥವ್ರು, ದೇಶ ರಕ್ಷಣೆ ಮಾಡ್ತೀನಂತಕ್ಕಂಥವ್ರು ನಾನು ಕೇಳ್ತಿದ್ದೀನಿ, ಚೀನಾ ಇಷ್ಟು ದೂರ ಬಂದಿದೆಯಲ್ಲ ಮೋದಿ ಸಾಹೇಬ್ರೆ, ನೀವೇನು ನಿದ್ದೆ ಮಾಡ್ತಾ ಇದ್ರೆ ದೇಶದ ರಕ್ಷಣೆ ಯಾವಾಗ ಮಾಡ್ತೀರಿ? ದೇಶ ರಕ್ಷಣೆಯಲ್ಲಿ ವಿಫಲರಾದಂಥ ವೀಕೆಸ್ಟ್ ಪ್ರಧಾನಿ ದೇಶಕ್ಕೆ ಏನಾದರೂ ಸಿಕ್ಕಿದ್ರೆ ಸನ್ಮಾನ್ಯ ಶ್ರೀಯುತ ಮೋದಿ ಸಾಹೇಬ್. ಭ್ರಷ್ಟಾಚಾರದ ಬಗ್ಗೆ ಯಾವ ರೀತಿ ಭ್ರಷ್ಟಾಚಾರ ನಡೀತಿದೆ ಅಂದ್ರೆ ಬಹಳ ಸೈಂಟಿಫಿಕ್ ಆಗಿ ಭ್ರಷ್ಟಾಚಾರ. ನಿರ್ಮಲಾ ಸೀತಾರಾಮನ್ ಗಂಡ ಹೇಳ್ತಾನೆ, ವಿಶ್ವದಲ್ಲಿದು ಹಗರಣ, ದೊಡ್ಡ ಹಗರಣ ಯಾವುದು? ಚುನಾವಣೆ ಬಾಂಡ್. ಇದನ್ನ ಯಾರು ಹೇಳಿದ್ರು? ಫೈನಾನ್ಸ್ ಮಂತ್ರಿ ಯಜಮಾನ್. ಹಾಗಿದ್ರೆ ಮೋದಿಯವರು ಇದು ಭ್ರಷ್ಟಾಚಾರ ಅಲ್ಲೇನು? ಭ್ರಷ್ಟಾಚಾರ ಮುಕ್ತ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಇದು ಇದೇನಾ ನಿಮ್ ಭ್ರಷ್ಟಾಚಾರ ಮುಕ್ತ ಮಾಡ್ತಕ್ಕಂಥದ್ದು? ದೊಡ್ಡ ದೊಡ್ಡ ಕಂಪ್ನಿಗಳ ಸಾಲ ಸೂಟ್ ಬಿಟ್ರಲ್ಲ, ರೈತರ ಸಾಲ ಯಾಕೆ ಸೂಟ್ ಬಿಡಲಿಲ್ಲ? ಮನಮೋಹನ್ ಸಿಂಗ್ ಹೇಳಿದ ರೈತರ ಸಾಲ ಸೂಟ್ ಬಿಡ್ತೀನಿ.
ಎಲ್ಲ ರಂಗಗಳಲ್ಲಿ ವಿಫಲವಾದಂಥ ಈ ಸರ್ಕಾರ ದೇಶಕ್ಕೆ ಮಾರಕ, ಮಹಾ ಸುಳ್ಳುಗಾರ, ಪ್ರಜಾಪ್ರಭುತ್ವ ವಿರೋಧಿ, ಜನತೆಗೆ ಚೀಟ್ ಮಾಡ್ತಕ್ಕಂಥ ಸುಳ್ಳು ಹೇಳೋದು ಬರೀ. ಪ್ರಜಾಪ್ರಭುತ್ವ ವಿರೋಧಿ. ಯಾರಾದರೂ ಏನಾದರೂ ಮಾತನಾಡಿದರೆ ಅವರಿಗೆ ಇಡಿ. ಮಾಧ್ಯಮವನ್ನು ಹತ್ತಿಕ್ಕತಕ್ಕಂಥ ಕೆಲಸ ಇವತ್ತು ಮಾಡಿದರೆ ಎಷ್ಟೋ ಮಾಧ್ಯಮದ ಮೇಲೆ
ಹಾಗಿದ್ರೆ ಈ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಇವರಿಂದ ಸಾಧ್ಯನಾ ಅಂತಕ್ಕಂಥ.